ಸ್ಟೇ ವೆಕೇಟ್ ಮಾಡಿಸು ಮಗನೇ, ನೀನು ಒಬ್ಬನಿಗೆ ಹುಟ್ಟಿದ್ರೆ. ಅಯ್ಯೋ, ಇದು ಮೊಬೈಲ್ ಸೀಸ್ ಆಯ್ತಲ್ಲ, ಅಮಿತ್ ಶಾ ಅವ್ರು ಸೀಸ್ ಮಾಡೋರಲ್ಲ, ಅದ್ರಲ್ಲಿ ಏನೆಲ್ಲ ಇತ್ತು ಅನ್ನುವಂಥದ್ದು ಹೇಳ್ಸುಸು. ನಿನ್ನನ್ನು ಒದ್ದು ಆಚೆ ಕಳಿಸೋದ್ರಲ್ಲ BJPಯವರು ಯಾಕೆ? ಜನರ ಮಧ್ಯೆ ಇದೀನಿ ಅಂತ ತೋರಿಸುವಂಥದ್ದಕ್ಕೆ ಇವೆಲ್ಲ ಮಾಡ್ತಾ ಇರುವಂಥ ಹಲ್ಕ ಕೆಲಸ ಮಾಡ್ತಾ ಇದ್ದೀಯ ನೀನು. ಗಡಬ ನನ್ನ ಮಗನೇ, ಸ್ಟೇ ಯಾಕೆ ತಗೊಂಬಂದಿದ್ಯಾ? ರಾತ್ರಿ ಎಲ್ಲ ಕುಡಿದ್ಬಿಟ್ಟು ನಿಮ್ಮ ಮನೆಯವ್ರು ಬಂದು ಹೇಳಪ್ಪ, ನನ್ನ ಗಂಡ ರಾತ್ರಿ ಎಲ್ಲ ಎಲ್ಲೂ ಹೋಗಲ್ಲ, ಬತ್ತು 9 ಗಂಟೆಗೆ ಬಂದ್ಬಿಡ್ತಾನೆ, ಬೆಳಗಿನ ಜಾವ 5 ಗಂಟೆಗೆ ಬರಲ್ಲ, ನನ್ನ ಗಂಡ ರಾತ್ರಿ ಎಲ್ಲ ಕುಡಿದ್ಬಿಟ್ಟು ಹುಚ್ಚನ್ ಥರ ಆಡ್ತಾನೆ, ಬೆಳಗ್ಗೆನೇ ಎದ್ದು ಸುಮ್ಮನೆ ಮುಖ ತೊಳೆದ್ಬಿಟ್ಟು ತಲೆನೂ ಬಾಚಲ್ಲ, ಆ ಹುಚ್ಚುಚ್ಚನ್ ಥರ ಬಂದು ಮಾಧ್ಯಮದ ಮುಂದೆ ಹೇಳಿಕೆ ಕೊಡುವಂಥ ಕೆಲಸವನ್ನು ಮಾಡಲ್ಲ ಅಂತ ನಿಮ್ಮ ಹೆಂಡ್ತಿ ಕೈಲಿ ಹೇಳ್ಸಪ್ಪ, ನಾವು ಸುಮ್ಮನೆ ಆಗ್ಬಿಡ್ತೀವಿ. ಹಾಂ, ಹುಚ್ಚ ಆಗಿದೆಯಾ ನೀನು? ಹುಚ್ಚ ಆಗಿರೋ ಥರ ಮಾತಾಡುವಂಥ ಕೆಲಸವನ್ನು ಮಾಡ್ತಾ ಇದೆಯಾ? ಇವೆಲ್ಲ ಬಿಟ್ಬಿಡು, ಇವೆಲ್ಲ ಬಿಟ್ಬಿಡು, ಅರ್ಥ ಆಯ್ತಾ? ನಿನ್ನ ಯೋಗ್ಯತೆ ಏನು ಅನ್ನುವಂಥದ್ದು ಪತ್ರಕರ್ತರನ್ನ ಯಾರನ್ನ ಬೇಕಾದ್ರೂ ನಿನ್ನ ಪರವಾಗಿರೋರನ್ನ ಬಿಟ್ಬಿಡುವಂಥದ್ದು, ಇನ್ನೊಂದೇನೋ ಮಾಡುವಂಥದ್ದು, ಇನ್ಯಾರೋ ನಿನ್ನ ಬಗ್ಗೆ ನಿನಗೆ ನಿನ್ನ ಕ್ವಶನ್ಸ್ ಕೇಳಿರಾಗಲ್ಲ. ನಿನ್ನ ಯೋಗ್ಯತೆ ಇದ್ರೆ ಪ್ರಶ್ನೆಗೆ ಉತ್ತರ ಕೊಡು. ಅದು ಬಿಟ್ಬಿಟ್ಟು ಯಾರನ್ನು ಬೇಕಾದ್ರೆ ಹೆಂಗೆ ಬೇಕಾದ್ರೆ ಮಗನೇ ಬಾ ನೀನು ಬೇಡ, ನಾಳೆಯಿಂದ ನೀನು ಒಬ್ಬರು ಉತ್ತರ ಕೊಡು. ನಾನಿವತ್ತು ಆಪಾದನೆ ಮಾಡಿರುವಂಥದ್ದಕ್ಕೆ ಉತ್ತರ ಕೊಡು ನೀನು. ನೀನು ಸ್ಟೇ ವೆಕೇಟ್ ಮಾಡಿಸು ಮಗನೇ, ನೀನು ಒಬ್ಬನಿಗೆ ಹುಟ್ಟಿದ್ರೆ. ನಾನು ಹೇಳ್ತಾ ಇದ್ದೀನಿ, ನೀನು ಸ್ಟೇ ವೆಕೇಟ್ ಮಾಡಿಸು, ನನ್ನ ವಿರುದ್ಧ ತಗೊಂಬಂದಿರುವಂಥ ಸ್ಟೇ ವೆಕೇಟ್ ಮಾಡಿಸು, ನೀನು ಯೋಗ್ಯತೆ ಏನು ಅನ್ನುವಂಥದ್ದನ್ನ ಎಪಿಸೋಡ್ ಮೂಲಕ 18 ಎಪಿಸೋಡ್ ಹತ್ರ ನನ್ನ ಹತ್ರ ಇರುವಂಥ ಡಾಕ್ಯುಮೆಂಟ್ಸ್ಗಳು ಬಿಡ್ತೀನಿ ನಿನಗೆ ಮಗನೇ. ಅದನ್ನು ಹೇಳಿದ್ರೆ ನೀನು ನಮ್ಮ ಮನೆಯವರು ನನ್ನ ಮಗಳ ಬಗ್ಗೆ ಮಾತಾಡ್ತೀಯ ನನ್ನ ಮಗನೇ ನೀನು. ಹಾಂ, ನೀನು ನನ್ನ ಬಗ್ಗೆ ಮಾತಾಡೋ, ನನಗೇನಾದರೂ ನಾನೇನಾದರೂ ತಪ್ಪು ಮಾಡಿರುವಂಥದ್ದಿದ್ದು ದಾಖಲೆ ಸಮೇತ ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡು. ಅದು ಬಿಟ್ಬಿಟ್ಟು ಯಾವ ಛೇಲಗಳ ಮೂಲಕ ಮಾತಾಡಿಸುವಂಥದ್ದಲ್ಲ. ಬಾ ಮುಂದಕ್ಕೊಂದು ಒಬ್ರಿಗೊಬ್ರಿಗೆ ಮಾಧ್ಯಮದ ಮುಂದೆ ಕೂತ್ಕೊಳ್ಳೋಣ. ನೀನು ಏನು ಮೈಸೂರಿಗೆ ಕಡ್ದು ಕಿಸ್ತಿದ್ಯಾ ಅನ್ನುವಂಥದ್ದು ಹೇಳು. 5 ನಯ ಪೈಸೆ ತರುವಂಥ ಯೋಗ್ಯತೆ ಇಲ್ಲ ನಿನಗೆ. ನೀನು ವಿಡಿಯೋ ಇದು ಮೊಬೈಲ್ ಸೀಸ್ ಆಯ್ತಲ್ಲ, ಅಮಿತ್ ಶಾ ಅವ್ರು ಸೀಸ್ ಮಾಡೋರಲ್ಲ, ಅದ್ರಲ್ಲಿ ಏನೆಲ್ಲ ಇತ್ತು ಅನ್ನುವಂಥದ್ದು ಹೇಳ್ಸುಸು. ಏನೂ ಇಲ್ಲ ಅಂತ ಹೇಳುವಂಥದ್ದು ಮೊಬೈಲ್ನ ಡಾಕ್ಯುಮೆಂಟ್ಸ್ನ ಬಿಡುಗಡೆ ಮಾಡಿಸುವಂಥ ಕೆಲಸವನ್ನು ಮಾಡಪ್ಪ. ನಿನಗೆ ಯಾಕೆ ಟಿಕೆಟ್ ಕೊಡಲಿಲ್ಲ ಅದು ಹೇಳಯ್ಯ, ಇಂಥವ್ರಿಗೂ ಹೇಳಲಿಲ್ವಲ್ಲ ನೀನು. ನಿನಗೆ ಟಿಕೆಟ್ನ ಸಿಟ್ಟಿಂಗ್ MPಗೆ ತಪ್ಪಿಸುವಂಥದ್ದಕ್ಕೆ ಕಾರಣ ಏನು? ನಿನ್ನನ್ನು ಒದ್ದು ಆಚೆ ಕಳಿಸೋದ್ರಲ್ಲ BJPಯವರು ಯಾಕೆ? ಈಗ ಯತ್ನಾಳ್ ಹತ್ರ ಗುತ್ತಿಸ್ಕೊಂಡು ಮುಂದಿನ ದಿನಗಳಲ್ಲಿ ಯತ್ನಾಳನ್ನ ಇನ್ನೊಂದು ಏನಾದರೂ ಪಾರ್ಟಿ ಗಿಟ್ಟಿ ಕಟ್ಬಿಟ್ಟಾರಂತೂ BJPಯವರು ಕರೆದು ಅವನು ಸಮಾಧಾನ ಮಾಡಿ ಯತ್ನಾಳ್ನ ಅವರ ಡಿಮ್ಯಾಂಡ್ ಬೇಸಿಸ್ ಮೇಲೆ ಒಂದು 5-6 ಟಿಕೆಟ್ ಯತ್ನಾಳ್ ಕೇಳಿದ್ರೆ ಅದ್ರಲ್ಲಿ ನನಗೂ ಒಂದು ಟಿಕೆಟ್ ಸಿಗಲಿ, MLA ticket ಇಲ್ಲಿ ಚಾಮರಾಜ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಅನ್ನುವಂಥದ್ದು ನೀನು ಒಂದು ಪ್ರಯತ್ನ ಮಾಡುವಂಥದ್ದಕ್ಕೆ ಇಲ್ಲದೇ ಇರೋದು ಕೆಲಸಗಳೆಲ್ಲ ಮಾಡ್ತಾಯಿದ್ಯಾ. ನಾನು ಬದುಕಿದ್ದೀನಿ ಅಂತ ತೋರಿಸುವಂಥದ್ದಕ್ಕೆ ಜನರ ಮಧ್ಯೆ ಇದ್ದೀನಿ ಅಂತ ತೋರಿಸುವಂಥದ್ದಕ್ಕೆ ಇವೆಲ್ಲ ಮಾಡ್ತಾ ಇರುವಂಥ ಹಲ್ಕ ಕೆಲಸ ಮಾಡ್ತಾ ಇದ್ದೀಯ ನೀನು. ಹಾಂ, ನಿನ್ನ ಯೋಗ್ಯತೆ ಏನು ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ತಿಳಿಸುವಂಥ ಕೆಲಸವನ್ನು ಮಾಡ್ತೀವಿ ನಾವು. ಇದನ್ನು ನಾವೆಲ್ಲ ಸುಮ್ಮನೆ ಕೂರುವಂಥರಲ್ಲ ಮಗನೇ, ಹೇಳ್ತಾ ಇದ್ದೀನಿ ನೋಡು. ಹಾಂ, ಪಾಪ ಅವ್ರು ಯಾರೋ ಪತ್ರಕರ್ತ ಸಂಘದವರು ಇನ್ಯಾರೋ ಪತ್ರಿಕೆಯವರು ಅವ್ರ ಬಗ್ಗೆ ಎಲ್ಲ ಮಾತಾಡ್ಬಿಟ್ಟ ತಕ್ಷಣ ಅವ್ರು ಬೆಚ್ಚ ಬಿದ್ದುಬಿಟ್ಟು ಸುಮ್ಮನೆ ಆಗ್ಬಿಟ್ರಲ್ಲ ಆ ಥರ ಅಂತನಾ? ನಮ್ಗೆ ಯಾವುದೂ ಇಲ್ಲ ಮಗನೇ, ಎಲ್ಲದಕ್ಕೂ ರೆಡಿ ಇದೀವಿ ನಾವು. ಇಂಥವರೆಗೂ ಭಾಳ ಸಂಸ್ಕೃತವಾಗಿದ್ದು ಸುಸಂಸ್ಕೃತವಾಗಿ ನಾವು ನಡ್ಕೊಂಬಂದಿದ್ದೀವಿ. ನೀನು ಯಾವ ಲ್ಯಾಂಗ್ವೇಜಲ್ಲಿ ಹೇಳ್ತೀವಿ, ಯಾವ ಲ್ಯಾಂಗ್ವೇಜಲ್ಲಿ ನೀನು ಉತ್ತರ ಜನಗಳ ಹತ್ರ ಮಾತಾಡ್ತೀವಿ, ಅದೇ ಲ್ಯಾಂಗ್ವೇಜ್ ನಾನು ಉತ್ತರ ಕೊಡ್ತೀನಿ. ಬರ್ತೀನಿ ಬಾ ಮತ್ತೆ ನೋಡು.
ಇದು wrightnews.